ಆರನೇ ದಿನದ ಶೋಧದಲ್ಲಿ ಮತ್ತೆ ಗೊಂದಲ ಸೃಷ್ಟಿಯಾಗಿದೆ. ನಿನ್ನೆ ಸಿಕ್ಕಿರೋದು ಒಂದಲ್ಲ, ಒಟ್ಟು ಮೂರು ಅಸ್ಥಿಪಂಜರ. ನೇತ್ರಾವತಿ ನದಿಯ ದಂಡೆಯ ಮೇಲೆ ಇರ್ತಕ್ಕಂಥ ಅರಣ್ಯ ಪ್ರದೇಶದಲ್ಲಿ ಒಂದು ಅಸ್ಥಿಪಂಜರ ಸಿಕ್ಕಿಲ್ಲ ನಿನ್ನೆ, ಒಟ್ಟು ಮೂರು ಅಸ್ಥಿಪಂಜರ ಸಿಕ್ಕಿದೆ. ಸುಜಾತಾ ಭಟ್ ಪರ ವಕೀಲರಿಂದ ಈ ಸ್ಫೋಟಕ ಮಾಹಿತಿ ಹೊರಬಿದ್ದಿರೋದು. ಪ್ರಕಟಣೆ ಮೂಲಕವಾಗಿಯೇ ವಕೀಲ ಮಂಜುನಾಥ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮಾಹಿತಿ ಏನು ಅಂತ ಹೇಳಿದ್ರೆ, ಪಾಯಿಂಟ್ ಹನ್ನೊಂದರ ನೂರು ಮೀಟರ್ ದೂರದಲ್ಲಿ ಪಾಯಿಂಟ್ ಹನ್ನೊಂದು ಇತ್ತಲ್ಲ, ನಿನ್ನೆ ಪಾಯಿಂಟ್ ಹನ್ನೊಂದರ ಶೋಧ ಕಾರ್ಯ ನಡೀತಾ ಇತ್ತು. ಇದೇ ಸಂದರ್ಭದಲ್ಲಿ ಅಲ್ಲಿಂದ ಬೇರೆ ಒಂದು ಬಂಗ್ಲಾ ಗುಡ್ಡದಲ್ಲಿ ಅಸ್ಥಿಪಂಜರಗಳಿದ್ಯಂತೆ ಇದ್ಯಂತೆ ಅಂತೇಳಿ ಇದ್ದಕ್ಕಿದ್ದಂತೆ ಪಾಯಿಂಟ್ ಹನ್ನೊಂದರಿಂದ ಶೋಧ ಕಾರ್ಯವನ್ನು ಮೊಟಕುಗೊಳಿಸಿ ಆ ಬಂಗ್ಲಾ ಗುಡ್ಡದ ಕಡೆಗೆ ಇಡೀ ಎಸ್ ಐ ಟಿ ತಂಡ ಕೂಲಿ ಕಾರ್ಮಿಕರನ್ನು ಕೂಡ ಕರೆಸ್ಕೊಂಡು ಮೇಲಕ್ಕೆ ಹೋದ್ರಲ್ಲ, ಅಲ್ಲಿ ಸಿಕ್ಕಿರೋದು ಒಂದೇ ಒಂದು ಅಸ್ಥಿಪಂಜರ ಅಲ್ಲ, ಟೋಟಲ್ ಆಗಿ ಅಲ್ಲಿ ಮೂರು ಮಾನವನ ಅಥವಾ ಮನುಷ್ಯನ ಅಸ್ಥಿಪಂಜರಗಳು ಅಲ್ಲಿ ಲಭ್ಯವಾಗಿದೆ. ಪಾಯಿಂಟ್ ಹನ್ನೊಂದರಿಂದ ನೂರೇ ನೂರು ಮೀಟರ್ದಲ್ಲಿ ಮೂರು ನೂರು ಮೀಟರ್ ದೂರ ಮೂರು ಅಸ್ಥಿಪಂಜರಗಳು ಅಲ್ಲಿ ಲಭ್ಯವಾಗಿದೆ, ಅವಶೇಷ ಲಭ್ಯವಾಗಿದೆ ಅಲ್ಲಿ. ಈ ಪೈಕಿ ಒಂದು ಅವಶೇಷ ಯಾರದ್ದು ಅಂತ ಹೇಳಿದ್ರೆ ಅದು ಮಹಿಳೆಯದ್ದು. ಒಂದು ಅವಶೇಷ ಮಹಿಳೆಗೆ ಸೇರಿದ್ದಾಗಿದೆ. ಅಸ್ಥಿಪಂಜರದ ಜೊತೆಗೆ ಮಹಿಳೆ ಸೀರೆ ಕೂಡ ಅಲ್ಲಿ ಸಿಕ್ಕಿದೆ. ನಿನ್ನೆ ಪಾಯಿಂಟ್ ಹನ್ನೊಂದರ ಬದಲು ಹೊಸ ಜಾಗದಲ್ಲಿ ಶೋಧ ಕಾರ್ಯ ಆಯಿತು. ಇದ್ದಕ್ಕಿದ್ದಂತೆ ಎಲ್ರಿಗೂ ಆಶ್ಚರ್ಯ ಇದು ನಿನ್ನೆ. ಇದೇನಪ್ಪ ಹನ್ನೊಂದರಲ್ಲಿ ಚೆಕ್ ಮಾಡ್ತಾ ಇದ್ರು, ಈ ಒಬ್ಬ ದೂರುದಾರ ಯಾರಿದ್ದಾನೋ ಇವನು ಆ ಬಂಗ್ಲಾ ಗುಡ್ಡ ಅಲ್ಲಿಂದ ನೂರು ಮೀಟರ್ ಕಥೆನ ಇನ್ನೂ ಯಾರಿಗೂ ಹೇಳೇ ಇಲ್ಲ, ಅಷ್ಟಲ್ಲಾಗಲೇ ಅಲ್ಲಿಗೆ ಯಾರು ಹೋದರು, ಇದ್ರ ಬಗ್ಗೆ ಎಸ್ ಐ ಟಿ ತಂಡಕ್ಕೆ ಮಾಹಿತಿ ಕೊಟ್ಟಂಥವ್ರು ಯಾರು, ಏನು ಗೊತ್ತಿಲ್ವಲ್ಲ, ಹಿಟಾಚಿ ಬೇರೆ ಆಚೆನೆ ನಿಂತಿತ್ತು ಅಂತೆಲ್ಲ ನೋಡಿದಾಗ ಅಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಅಲ್ಲಿ ಒಂದಷ್ಟು ಮೊಳ್ಳೆಗಳ ರಾಶಿಯನ್ನು ತುಂಬಿಕೊಂಡು ಬಂದರು. ಮೊಳ್ಳೆಗಳ ರಾಶಿ ತುಂಬಿಕೊಂಡು ಬಂದ ಮೇಲೆ ಅಲ್ಲಿದ್ದಂಥ ಅಸ್ಥಿಪಂಜರಗಳು ಒಂದು ಒಬ್ಬರು ಸಿಕ್ಕಿದೆ ಅಂತ ಭಾವಿಸಲಾಗಿತ್ತು. ಆದರೆ ಇದೀಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಒಂದು ಇನ್ನೊಂದು ಮಾಹಿತಿ ಈಗ ಆಚೆ ಬರ್ತಾ ಇದೆ. ಅದೇನು ಅಂತ ಹೇಳಿದ್ರೆ, ಪ್ರಕಟಣೆ ಮೂಲಕ ವಕೀಲ ಮಂಜುನಾಥ್ ಕೊಟ್ಟಿರ್ತಕ್ಕಂಥ ಮಾಹಿತಿ ಇದು. ಇದು ಎಸ್ ಐ ಟಿ ಕೂಡ ಹೇಳಿಲ್ಲ, ಮಾಧ್ಯಮಕ್ಕೆ ನೇರವಾಗಿ ಕೂಡ ಸಿಕ್ಕಿಲ್ಲ ಇದು. ಎಸ್ ಐ ಟಿ ಎಲ್ಲಿಯೂ ಕೂಡ ಇದ್ರ ಬಗ್ಗೆ ಇಲ್ಲಿವರೆಗೂ ಅಫಿಷಿಯಲ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಸುಜಾತಾ ಭಟ್ ಪರ ವಕೀಲರಿದ್ದಾರಲ್ಲ ಮಂಜುನಾಥ್ ಅವರು, ಅವರು ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನು ಮಾತ್ರ ನಾವು ನಿಮಗೆ ಹೇಳ್ತಾ ಇದ್ದೀವಿ. ಮೂರು ಬಾಡಿಯ ಒಂದು ಅಸ್ಥಿಪಂಜರ ಸಿಕ್ಕಿದೆ ಅಲ್ಲಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಎಸ್ ಐ ಟಿ ದೂರುದಾರನಿಗೆ ಹೊಸ ಜಾಗ ತೋರಿಸೋದಕ್ಕೆ ಅವಕಾಶವನ್ನು ಕೊಟ್ಟಿದೆ. ಇದರಿಂದ ನಿನ್ನೆಯ ಶೋಧ ಕಾರ್ಯ ಯಶಸ್ವಿಯಾಗಿದೆ. ಎಸ್ ಐ ಟಿ ಸಹಿತ ಶೋಧ ಮಾಡ್ತಿರ್ತಕ್ಕಂಥ ತಂಡದ ಕಾರ್ಯ ಶ್ಲಾಘನೀಯ ಅಂತ ಹೇಳಿ ಪ್ರಕಟಣೆಯ ಮೂಲಕ ವಕೀಲ ಮಂಜುನಾಥ್ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಇರ್ಲಿ ಬಿಡಿ
ಎರಡು ಜಾಸ್ತಿ ದೆಪ್ಪರ ಬಲ್ಲಿ.
ಏನ್ ಈಗಿನ ಜಿಂಗೆ.
ನಾನು ಕಾಲ್ ಮಾಡಿ.
ತಿಳಿಸ್ಕೊಳ್ಳಿಕ್ಕೆ ಇದೀಗ ಆದಿತ್ಯ ಇದ್ದಾರೆ. ಆದಿತ್ಯ, ಮಂಜುನಾಥ್, ವಕೀಲ ಮಂಜುನಾಥ್ ಮಾಹಿತಿ ಕೊಡ್ತಾ ಇದ್ದಾರೆ. ನಿನ್ನೆ ಸಿಕ್ಕಿರೋದು ಒಂದೇ ಒಂದು ಅಸ್ಥಿಪಂಜರ ಅಲ್ಲ, ಮೂರು ಅಸ್ಥಿಪಂಜರಗಳು ಅಂತ ಹೇಳಿ ಎಸ್ ಐ ಟಿ ಇದನ್ನು ಕನ್ಫರ್ಮ್ ಮಾಡ್ತಾ ಇದ್ದೆ. ಅಫಿಷಿಯಲ್ ಹೌದು, ಮೂರು ಅಸ್ಥಿಪಂಜರ ನಮಗೆ ಸಿಕ್ಕಿದೆ ಅಂತ ಹೇಳಿ ಎಸ್ ಐ ಟಿ ಹೇಳ್ತಾ ಇದೆಯಾ? ಅದರಲ್ಲಿ ಒಂದು ಮಹಿಳೆಯದ್ದು ಇದೆ, ಸೀರೆ ಕೂಡ ಸಿಕ್ಕಿದೆ ಅಂತ ಹೇಳಿ ಮಂಜುನಾಥ್ ಹೇಳ್ತಾ ಇದ್ದಾರೆ. ಅಫಿಷಿಯಲಿ ಇದು ಕನ್ಫರ್ಮ್ ಆಗ್ತಾ ಇದೆಯಾ ಅಂತ?
ರಮಾಕಾಂತ್, ಹೌದು, ನಿನ್ನೆ ಎಸ್ ಐ ಟಿ ಕೊಟ್ಟಿದ್ದಂತಹ ಮಾಹಿತಿ ಒಂದು ಮಾನವ ಅಸ್ಥಿಪಂಜರ ಅಲ್ಲಿ ಪತ್ತೆಯಾಗಿದೆ ಅನ್ನುವಂಥದ್ದು. ಯಾಕಂದ್ರೆ ಪಾಯಿಂಟ್ ನಂಬರ್ ಲೆವೆನ್ ಅಲ್ಲಿ ಉತ್ಖನನ ಮಾಡಬೇಕಾಗಿತ್ತು. ಸರಿಸುಮಾರು ನೂರು ಮೀಟರ್ ದೂರ ಆತ ಅವರನ್ನ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಎಸ್ ಐ ಟಿಗೆ ಒಂದು ಮಾನವ ಅಸ್ಥಿಪಂಜರ ಪತ್ತೆಯಾಗುತ್ತೆ. ಆದರೆ ಇದು ಉತ್ಖನನದ ವೇಳೆ ಪತ್ತೆಯಾಗಿರುವಂತಹ ಅಸ್ಥಿಪಂಜರ ಅಲ್ಲ ಅನ್ನುವಂಥ ಮಾಹಿತಿ ಬರ್ತಾ ಇತ್ತು. ಆದರೆ ಇದೀಗ ಇವತ್ತು ಸುಜಾತ ಭಟ್ ಪರವಾಗಿರುವಂತಹ ವಕೀಲ ಮಂಜುನಾಥ್ ಅವರು ಒಂದು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಅಂದ್ರೆ ಅಲ್ಲಿ ಒಂದಲ್ಲ ಪತ್ತೆಯಾಗಿರುವಂಥದ್ದು, ಮೂರು ಅಸ್ಥಿಪಂಜರ ಅಲ್ಲಿ ಪತ್ತೆಯಾಗಿದೆ ಅನ್ನುವಂಥದ್ದನ್ನ ಕೂಡ ಅವರು ಪ್ರಕಟಣೆಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಯಾಕಂದ್ರೆ ಒಂದು ಜಾಣ್ಮೆಯ ನಡೆ ಅಂತ ಹೇಳ್ಬೋದು. ಅದರಲ್ಲಿ ಆ ಪ್ರಕಟಣೆಯಲ್ಲೂ ಕೂಡ ಅವರು ಎಲ್ಲೂ ಮೆನ್ಷನ್ ಮಾಡಿಲ್ಲ ಇದು ಉತ್ಖನನದ ವೇಳೆ ಪತ್ತೆಯಾಗಿರುವಂತಹ ಅಸ್ಥಿಪಂಜರನ ಅಥವಾ ಮೇಲ್ಭಾಗದಲ್ಲೇ ಸಿಕ್ಕಿತ ಅನ್ನುವಂಥದ್ದು. ಆದರೆ ಇವರ ಪಾಯಿಂಟ್ ಏನು ಅಂದ್ರೆ ಅಲ್ಲಿ ಕೇವಲ ಒಂದು ಅಸ್ಥಿಪಂಜರ ಪತ್ತೆಯಾಗಿಲ್ಲ, ಮೂರು ಅಸ್ಥಿಪಂಜರ ಪತ್ತೆಯಾಗಿದೆ ಮತ್ತು ಮಹಿಳೆಗೆ ಸಂಬಂಧಪಟ್ಟ ಹಾಗೆ ಒಂದು ಸೀರೆ ಕೂಡ ಅಲ್ಲಿ ಲಭಿಸಿರುವಂಥದ್ದು. ಮತ್ತು ಎಸ್ ಐ ಟಿಯ ಒಂದು ಕಾರ್ಯಾಚರಣೆ ನಿನ್ನೆ ಪಾಯಿಂಟ್ ಮಾಡಿದ ರೀತಿಯಲ್ಲಿ ಅವರು ಅಲ್ಲೇ ಉತ್ಖನನ ಮಾಡಬೇಕಾಗಿತ್ತು ಲೆವೆನ್ ಪಾಯಿಂಟ್ ಅಲ್ಲಿ. ಆದರೆ ಅದನ್ನ ಬಿಟ್ಟು ದೂರುದಾರ ಕೊಟ್ಟ ಮಾಹಿತಿಯ ಪ್ರಕಾರ ಆತನ ಅಪೇಕ್ಷೆಯ ಮೇರೆಗೆ ಅವರು ಈ ಬೇರೆ ಕಡೆಗೆ ಹೋಗಿ, ಅಂದ್ರೆ ಅಲ್ಲಿಂದ ಸುಮಾರು ನೂರು ಮೀಟರ್ ದೂರ ಹೋಗಿ ಉತ್ಖನನ ಮಾಡಿದಂತ ಸಂದರ್ಭ ಒಂದಲ್ಲ ಎರಡಲ್ಲ ಸರಿಸುಮಾರು ಮೂರು ಅಸ್ಥಿಪಂಜರ ದೊರಕಿದೆ ಅನ್ನುವಂಥ ರೀತಿಯ ಒಂದು ಸ್ಫೋಟಕವಾದ ಮಾಹಿತಿಯನ್ನ ತಮ್ಮ ಒಂದು ಪ್ರಕಟಣೆಯ ಮೂಲಕ ಹಂಚಿಕೊಂಡಿದ್ದಾರೆ. ಸೊ ಎಸ್ ಐ ಟಿ ಅಧಿಕಾರಿಗಳು ಇದಕ್ಕೆ ಏನು ಪ್ರತಿಕ್ರಿಯೆ ಕೊಡ್ತಾರ, ಅದರ ಜೊತೆ ಜೊತೆಗೆ ಆ ಒಂದು ಮೂರು ಅಸ್ಥಿಪಂಜರದ ಮಹಜರು ಪ್ರಕ್ರಿಯೆ ನಿನ್ನೆ ಒಂದೇ ದಿನದಲ್ಲಿ ಆಯ್ತಾ ಅಥವಾ ಅಲ್ಲಿಗೆ ಅದು ಸ್ಥಗಿತವಾಗಿದೆಯಾ, ಈ ರೀತಿಯ ಅನುಮಾನಗಳು ಕೂಡ ಸದ್ಯ ಕಾಡ್ತಾ ಇದೆ. ಯಾಕಂದ್ರೆ ಒಂದು ಅಸ್ಥಿಪರ ಅಸ್ಥಿಪಂಜರ ಸಿಕ್ಕಿದಂತ ಸಂದರ್ಭದಲ್ಲಿ ಆ ಮಹಜರಿಗೆ ಬೇಕಾದಂತ ಸಮಯ ಏನು ಅನ್ನುವಂಥ ಒಂದು ಅಂದಾಜು ಲೆಕ್ಕಾಚಾರ ಇದೆ. ಮೂರು ಅಸ್ಥಿಪಂಜರ ಸಿಕ್ತು, ಅದು ಆ ಥರ ಆಗಿದ್ದಿದ್ರೆ ಅದಕ್ಕೆ ಬೇಕಾಗಿದ್ದಂಥ ಸಮಯ ಏನು ಮತ್ತು ಧರ್ಮಸ್ಥಳ ಪೊಲೀಸ್ ಠಾಣೆಯ ಪೊಲೀಸರು ಇದ್ರ ಬಗ್ಗೆ ಏನು ಹೇಳ್ತಾರೆ, ಇದರ ಬಗ್ಗೆ ಅಫಿಷಿಯಲ್ ಆಗಿ ಈ ಬಗ್ಗೆ ಈವರೆಗೂ ಕೂಡ ಯಾವುದೇ ರೀತಿಯ ಪ್ರಕಟಣೆ ಅಥವಾ ಮಾಹಿತಿ ಅನ್ನುವಂಥದ್ದು ಸಿಕ್ಕಿಲ್ಲ. ಒಟ್ಟಾರೆ ಇದು ಸುಜಾತ ಭಟ್ ಪರವಾಗಿರುವಂತಹ ವಕೀಲ ಮಂಜುನಾಥ್ ಅವರ ಒಂದು ಮಾಹಿತಿಯಾಗಿದೆ.
ಇಲ್ಲಿ ಪ್ರಶ್ನೆ ಏನು ಬರುತ್ತೆ ಅಂದರೆ ಆದಿತ್ಯ,
ಇದರೊಂದಿಗೆ ಇವತ್ತಿನ ಉತ್ಖನನದ ಕಾರ್ಯ ಕೂಡ ನಡೀತಾ ಇರುವಂತದನ್ನ
ಅಲ್ಲಿ ಅಲ್ಲಿ ಒಬ್ಬಾದರೂ ಸತ್ತಿರಲಿ, ಮೂರು ಜನ ಆದರೂ ಸತ್ತಿರಲಿ, ಈಗ ಒಬ್ಬನೇ ಅಂತ ಅಂದ್ಕೊಂಡ್ರು ಕೂಡ ಈ ರೀತಿ ಆ ಗುಡ್ಡದ ಮೇಲೆ ಹೋಗಿ ಸತ್ತು ಹೋದರೆ ಯಾರ್ಯಾರಿಗೂ ಗೊತ್ತಾಗೋದೇ ಇಲ್ವಾ? ಅದು ಅದು ಅಸ್ಥಿಪಂಜರ ಆಗೋ ಹಂತದವರೆಗೂ ಕೂಡ ಯಾರಿಗೂ ಗೊತ್ತಾಗಲ್ಲ. ನಾವು ತಿಳ್ಕೊಳ್ಳೋಣ ಇದನ್ನು ಯಾರೂ ಅಲ್ಲಿ ಹೂತಿಲ್ಲ ಅಂತ ಅಂದ್ಕೊಳ್ಳೋಣಪ್ಪ, ಯಾರೂ ಹೂತೇ ಇಲ್ಲ, ಅಲ್ಲಿ ಏನೂ ಆಗದೇ ಇಲ್ಲ, ಅಸ್ಥಿಪಂಜರನ ಮೂಟೆ ಕಟ್ಕೊಂಡು ಬಂದರು ಅಂತ ಅಂದ್ಕೊಂಡ್ರು ಕೂಡ ನಾವು ಆ ಥರ ಸತ್ತು ಹೋದರೆ ಗೊತ್ತೇ ಆಗಲ್ವಾ ಆ ಭಾಗದಲ್ಲಿ? ಅಪರಿಚಿತ ಆದರೂ ಸಾಯಲಿ, ಕೊಲೆ ಆದರೂ ಆಗಿರಲಿ, ಅಥವಾ ಆತ್ಮಹತ್ಯೆ ಆದರೂ ಆಗಿರಲಿ, ಅಥವಾ ಯಾರಾದರೂ ಅವ್ರನ್ನ ಏನಾದರೂ ಒಂದು ರೀತಿಯಲ್ಲಿ ಸಾಯಿಸ್ಬಿಟ್ಟಿರಲಿ, ಏನೇ ಆಗಿರಲಿ, ವಿಚಾರ ಏನೇ ಆಗಿರಲಿ, ಮನುಷ್ಯ ಒಬ್ಬ ಸತ್ತೋಗಿದ್ದಾನೆ ಅಂತ ಅಂದ್ಕೊಂಡ್ರು ಕೂಡ ಈ ಮಾಹಿತಿ ಆಚೆಗೆ ಗೊತ್ತಾಗೋದೇ ಇಲ್ವಾ ಅಂತ.
ಆ, ರಮಾಕಾಂತ್, ಹೌದು, ಇದು ಬಹಳ ಆಶ್ಚರ್ಯಕ್ಕೂ ಕೂಡ ಕಾರಣವಾಗಿತ್ತು. ಯಾಕಂದ್ರೆ ಈಗ ಸಮಾಧಿ ಆಗಿತಾ ಇರುವಂತ ಪಾಯಿಂಟ್ ನಂಬರ್ ಲೆವೆನ್ ಏನಿದೆ, ಇದು ಹೆದ್ದಾರಿಯ ಪಕ್ಕದಲ್ಲೇ ಇದೆ, ನಮ್ಮ ಕಣ್ಣಿಗೆ ಕಾಣಿಸುವ ರೀತಿಯಲ್ಲಿ ಇಲ್ಲೇ ಪಕ್ಕದಲ್ಲಿದೆ. ಇದರಿಂದ ನೂರು ಮೀಟರ್ ದೂರ ಅಂದ್ರೂ ಕೂಡ ಒಂದು ವ್ಯಕ್ತಿ ಹೋಗಿ ಅಲ್ಲಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ರೆ ಅದು ಯಾರ ಗಮನಕ್ಕೂ ಕೂಡ ಬಂದಿರಲಿಲ್ಲ ಅಂತ ಆಗಿದ್ರೆ, ಅದರ ಅಂದ್ರೆ ಆ ಸ್ಮೆಲ್ ಏನಿದೆ, ಮೃತದೇಹ ಕೊಳೆತು ಹೋಗುವಂತ ಒಂದು ಸ್ಮೆಲ್ ಏನಿದೆ, ಆ ಮೂಲಕವಾದರೂ ಜನರಿಗೆ ಒಂದು ಮಾಹಿತಿ, ಒಂದು ಅನುಮಾನ ಗೊತ್ತಾ ಬರುತ್ತೆ, ಅಥವಾ ಪೊಲೀಸ್ ಸ್ಥಳೀಯ ಪೊಲೀಸ್ ಠಾಣೆಗಾದ್ರೂ ಒಂದು ಮಾಹಿತಿ ಬರಬೇಕಾಗಿತ್ತು. ಸೊ ಅದು ಯಾವುದೂ ಬರದೆ ಸರಿಸುಮಾರು ಒಂದು ವರ್ಷನೋ ಎರಡು ವರ್ಷ ಹಿಂದೆನೋ ಅಲ್ಲಿ ಆ ಮೃತದೇಹ ಅಥವಾ ಯಾರೋ ಒಬ್ಬ ಹೋಗಿ ಅಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ, ಈ ಬಗ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ, ಅದು ಕೊಳೆತು ಅಸ್ಥಿಪಂಜರವಾಗುವವರೆಗೂ ಕೂಡ ಯಾರಿಗೂ ಮಾಹಿತಿ ಸಿಕ್ಕಿಲ್ಲ ಅನ್ನುವಂಥದ್ದು ಕೂಡ ಬಹಳ ಅನುಮಾನಗಳಿಗೂ ಕೂಡ ಕಾರಣವಾಗ್ತಾ ಇದೆ ಮತ್ತು ಒಂದು ರೀತಿ ಆಶ್ಚರ್ಯ ಅಂತಾನೂ ಅನಿಸ್ತಾ ಇದೆ. ಏನೋ ಒಂದು ಒಂದು ಕಿಲೋಮೀಟರ್ ದೂರನೋ ಅಥವಾ ಐನೂರು ಮೀಟರ್ ದೂರದಲ್ಲಿ ಏನೋ ಈ ಥರ ಘಟನೆ ನಡೆದಿದೆ ಅಂತ ಹೇಳಿದ ಸಂದರ್ಭ ಮಾಹಿತಿ ಗೊತ್ತಾಗ್ಲಿಲ್ಲ, ಯಾರಿಗೂ ಗೊತ್ತಾಗ್ಲಿಲ್ಲ ಅನ್ನುವಂತಾದ್ರೆ ಒಂಥರ ಬೇರೆ. ಮತ್ತು ಇದು ಬಹಳ ದಟ್ಟವಾಗಿರುವಂತಹ ಕಾಡು, ಅದನ್ನು ಅಲ್ಲಗಳೆಯುವಂತಿಲ್ಲ, ಬಹಳ ದಟ್ಟವಾಗಿದೆ ಮತ್ತು ಅನೇಕ ಜನ ಇಲ್ಲಿ ಹೋದಂಥ ಸಂದರ್ಭ ನಾಪತ್ತೆಯಾಗಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಸ್ಥಳೀಯ ವರ್ಗದಲ್ಲಿ ಚರ್ಚೆ ಆಗ್ತಾ ಇದೆ. ಆದರೆ ಈ ಜಾಗದಿಂದ ನೂರು ಮೀಟರ್ ದೂರದಲ್ಲಿರುವಂಥ ಹೊತ್ತಿನಲ್ಲಿ ಅಲ್ಯಾರೋ ಒಬ್ಬ ಹೋಗಿ ಆತ್ಮಹತ್ಯೆ ಮಾಡಿಕೊಂಡಿದ್ರೆ, ಆತನ ಶವ ಅಲ್ಲಿ ಪತ್ತೆಯಾಗಿದ್ರೆ ಅದು ಕೊಳೆತಂತ ಸ್ಮೆಲ್ ಆದ್ರೂ ಬರೋದಿಲ್ವಾ ಅನ್ನುವಂಥದ್ದು ಮೊದಲಿಗೆ ಆ ಮೂಡುವಂಥ ಅನುಮಾನ. ಸೊ ಇಲ್ಲಿ ಅಧಿಕಾರಿಗಳು ನಿನ್ನೆ ಉಪ್ಪಿನ ಮೂಟೆಯನ್ನು ತೆಗೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ನಮಗೆ ಅನುಮಾನ ಬಂದಿತ್ತು. ಯಾಕಂದ್ರೆ ಸಾಮಾನ್ಯವಾಗಿ ಹತ್ತು ಇಪ್ಪತ್ತು ವರ್ಷದ ಒಂದು ಅಸ್ಥಿಪಂಜರ ದೊರೆತರೆ ಅದಕ್ಕೆ ಉಪ್ಪಿನ ಅವ ಅವಶ್ಯಕತೆ ಇಲ್ಲ. ಆದರೆ ಅರ್ಧ ಕೊಳೆತ ಸ್ಥಿತಿಯಲ್ಲಿ ಅಥವಾ ತೀರಾ ಇತ್ತೀಚೆಗೆ ಯಾರೋ ಸತ್ತಿದ್ದಾರೆ, ಅವರ ಅಸ್ಥಿಪಂಜರ ಸಿಕ್ಕಿದೆ, ತುಂಬಾ ಸ್ಮೆಲ್ ಬರ್ತಾ ಇದೆ ಅಂತ ಹೇಳಿದ ಸಂದರ್ಭ ಉಪ್ಪನ್ನ ಬಳಸುವಂತ ಪ್ರಕ್ರಿಯೆ ಇದೆ. ಹಾಗಾಗಿ ಇಲ್ಲಿಂದ ಸುಮಾರು ನೂರು ಮೀಟರ್ ದೂರ ಅಂತ ಹೇಳಿದ ಸಂದರ್ಭದಲ್ಲೂ ಕೂಡ ಅಥವಾ ನಾಲ್ನೂರು ಮೀಟರ್ ದೂರ ಅಂತ ಹೇಳಿದಂಥ ಸಂದರ್ಭದಲ್ಲೂ ಕೂಡ ಅದು ಯಾಕೆ ಇಲ್ಲಿನ ಸ್ಥಳೀಯರಿಗೆ ಅಥವಾ ಇಲ್ಲಿನ ಸ್ಥಳೀಯ ಪೊಲೀಸ್ ಠಾಣೆಗೆ ಇದರ ಬಗ್ಗೆ ಮಾಹಿತಿ ಸಿಕ್ಕಿಲ್ಲ, ಅವ್ರ ಗಮನಕ್ಕೆ ಯಾಕೆ ಬಂದಿಲ್ಲ ಅನ್ನುವಂಥದ್ದೇ ಈಗ ಮೂಡ್ತಾ ಇರುವಂತಹ ಒಂದು ಅನುಮಾನ.
ಇಲ್ಲ, ಈ ಮಾಹಿತಿಯನ್ನ.